ಗೈಸ್, ಇವಾಗ ಮಲೆನಾಡು ಅಕ್ಕಿ ರೊಟ್ಟಿ ಗೊತ್ತಲ್ವಾ? ಇದು ನಮ್ಮ ಮನೆದು ಮಾರ್ಗಿ, ಇದು ಮಾರ್ಗಿ ಅಂತ ಕರಿತೀವಿ ಇದಕ್ಕೆ. ನೀವೆಂತ ಅಂತ ಕರಿತೀರಿ ಕಮೆಂಟ್ ಮಾಡಿರಿ ನಿಮ್ಮ ಕಡೆ ಸೈಡು. ಇದು ಬಂದ್ಬಿಟ್ಟು ಮಾರ್ಗಿ, ಇದು ಎಂಥದ್ದು ಇದು ಮಾರ್ಗ್ರೇಟ್ ಇವಳು.
ಇವ್ರು ಬಂದ್ಬಿಟ್ಟು ರಾಮಾಚಾರಿ. ಅದಕ್ಕೆ ನಾನು ಮಾರ್ಗ್ರೆಟ್.
ಗೈಸ್, ನಾನಿನ್ನೂ ಹಲ್ಲೇ ತಿಕ್ಕಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ, ಯಾಕಂದ್ರೆ ನಾನು ಸಿಕ್ಕಾಪಟ್ಟೆ ಕೆಲಸ ಮಾಡಿ ಈಗ ದಣಿ ಎದ್ದೀನಿ. ನೀರೆಲ್ಲ ತುಂಬ್ತಾ ಇದ್ದೀನಿ, ನೀರೆಲ್ಲ ತುಂಬ್ತಾ ಇದ್ದೀನಿ. ನಮ್ಮಮ್ಮ ಈಗ ಎಂತ ಮಾಡ್ತಾ ಇದ್ದಾಳೆ ನೋಡ್ರಿ. ಅಮ್ಮ, ಎಂತ ಮಾಡ್ತಾ ಇದೀಯಾ?
ಬಟ್ಟೆ ತೊಳಿತೀನಿ, ನೀರು ಬಂದ.
ನಮ್ಮಮ್ಮ ಬಟ್ಟೆ ತೊಳಿತಾ ಇದ್ದಾಳೆ. ನಲ್ಲಲ್ಲಿ ನೀರು ಬಿಟ್ಟಾರೆ, ನಲ್ಲಿ ನೀರು. ಈಗ ಎಲ್ಲರಕ್ಕಿಂತ ಮೇನಾಗಿ ನಮ್ಮ ಅಪ್ಪಾಜಿ, ಇದು ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡವ ಚಾ ಕುಡಿತಾ ಇದ್ದಾಳೆ. ನಮ್ಮ ದೊಡ್ಡವ ಪಾಪ ಒಂದು ಸ್ವಲ್ಪ ಸಣ್ಣ ಹಲ್ಲು ನೋವು ಬಂದ್ಬಿಟ್ಟೈತೆ. ಈಗ ಎಲ್ಲದಕ್ಕಿಂತ ಮುಖ್ಯವಾಗಿ ಒಬ್ರನ್ನ ತೋರಿಸ್ತೀನಿ ಬರ್ರಿ. ನಿನ್ನೆ ಕಾರಣಕರ್ತರು ಒಬ್ರು ಇದ್ರಲ್ವಾ, ಆ ಕಾರಣಕರ್ತರು ಇಲ್ಲೇ ಇದಾರೆ ನೋಡ್ರಿ. ಪಾಪ ನಿನ್ನೆ ಮಲಗಿಬಿಟ್ಟಿದ್ರು, ಈಗ ಖಾರ ಹೊಡಿತಾ ಇದ್ದಾರೆ. ಮಾತಾಡ. ಏ, ಸೌಂಡ್ ಆಗ್ತಿಲ್ಲ, ಮಿಕ್ಸಿ ಆಫ್ ಮಾಡ. ನಮ್ಮನೆ ಮಿಕ್ಸಿ ಹಾಳಾಗ್ಬಿಟ್ಟೈತಿ, ಮೊನ್ನೆ ಮದುವೆಗೆ ತಗೊಂಡೋದಾಗ ಹಾಳಾಗೈತೆ. ಅದಕ್ಕೆ ಇವತ್ತು ನಾನು ಅಪ್ಪಾಜಿ ಸಿದ್ದಾಪುರ ಹೋಗ್ಬಿಟ್ಟು ಸರಿ ಮಾಡಿಸ್ಕೆ ಬತ್ತು, ಸರಿನಾ? ಈಗ ಎಂತ ಸಾರು ಅಪ್ಪಾಜಿ?
ಈ ಮೀನು ಸಾರು.
ಎಂತ ಮೀನು?
ಇದು ಖಾರ ಕಾಂಟ್ಲೆ.
ಕಾಂಟ್ಲ. ಈ ಕಾಟ್ಲ ಮೀನು ತೋರಿಸ್ತೀನಿ ಬರ್ರಿ ಗೈಸ್. ಕಾಟ್ಲ ಮೀನು ನೋಡಿ ಈಗ ಬೆಚ್ಚಿ ಬೀಳ್ಬೇಕು. ನಮ್ಮ ಅಮ್ಮ ಇಷ್ಟು ಬಟ್ಟೆ ತೊಳ್ದಳು ನೋಡ್ರಿ. ಅದೇನ ಗಾದೆ ಐತಲ್ಲ, ಸಣ್ಣಕ್ಕಿದ್ದಾರ ಬೇಡ ಬಿಡ್ರಿ, ಮತ್ತೆ ಗಾದೆ ಯಾಕೆ ಕೇಳೋದು? ಆ?
ಈ ಬಡವ ಎಷ್ಟು ತಗೋಬಿಟ್ಟಿವಿ ನನ್ನ ತಂದೆ.
ಅಯ್ಯೋ ದೇವ್ರೇ. ಅಲ್ಲ, ಇವು ಕಾಟ್ಲ ಗೈಸ್, ಕಾಟ್ಲ ಇದು ಕೆರೆಯಿಂದ ತಂದವಲ್ಲ ಇವು. ಇವು ಎಲ್ಲಿ ಅಪ್ಪಾಜಿ, ಎಲ್ಲಿ ತಗೊಂಡೆ? ಆ?
ಸಮುದ್ರದಿಂದ ತಂದು.
ಹಾ, ಸಮುದ್ರದಿಂದ, ಸಮುದ್ರದ ಕಾಟ್ಲ ಸಿಗುತ್ತೆ.
ಅಲ್ಲ, ಕೆರೆವೇ ಈ ಕೆರೆ.
ಈ ನಮ್ಮೂರ್ ಕೆರೆವಲ್ಲ ಗೈಸ್. ನಿಮ್ಗೊಂದು ವಿಷಯ ಗೊತ್ತಾ? ನಮ್ಮೂರ್ ಕೆರೆ ತರ ಮೀನು ಅಂದಳ್ಳಿಯೂರ್ ಕೆರೆ ಆಲ್ಮೋಸ್ಟ್ ಸೊರಬ, ಸಾಗರ, ಆಮೇಲೆ ಸಿದ್ದಾಪುರದಲ್ಲಿ ಗೊತ್ತಿರೋರು ಹೇಳ್ತಾರೆ. ಒಂದ್ಸಲ ಕೇಳಿರ್ಬೇಕಾರೆ, ಅಂದಳ್ಳಿ ಊರ್ ಕೆರೆ ಫೇಮಸ್ಸು. ಮೀನು ಎಷ್ಟು ಟೇಸ್ಟ್ ಇರುತ್ತಂದ್ರೆ ಒಂದ್ಸಲ ತಿಂದ್ರೆ ಬಿಡಲ್ಲ, ಬಿಡಲ್ಲ ತಿಂದ್ರೆ, ಅಷ್ಟು ಚೆನ್ನಾಗಿರುತ್ತೆ. ಕಷ್ಟ ಮಾನಸಂದ್ ಹೇಳೋದಲ್ಲ ಪಾಪ.
ಬೆಂಕಿನೇ ಹತ್ತದ್ಲ ಇದ್ಯಾ
ಮಲೆನಾಡು ರೊಟ್ಟಿ ಸುಡೋಣ ಅಂತ ಹೋದ್ರೆ ಬೆಂಕಿ ಹತ್ತಾ ಇಲ್ಲ. ಯಾರಿಗೆ ಹೇಳೋದು ಅರ್ಥ ಆಗ್ತಾ ಇಲ್ಲ.
ಮಾತಾಡ್ತಾರೆ, ಒಂದು ಬೆಂಕಿ ಒಟ್ಟನ ಹೆಲ್ಪ್ ಮಾಡೋಣ.
ಗೈಸ್, ನಾನ್ ನೋಡ್ರಿ.
ಹೆಲ್ಪಿಂಗ್ ನೇಚರೇ ಇಲ್ಲಪ್ಪ.
ವಾ, ಕಣ್ಣಿಗೆಲ್ಲ ಹೊಗೆ ಬಿತ್ರಿ ಗೈಸ್.
ಬೇಡಪ್ಪ.
ನಮ್ಮನೆ ಹಂಡೆ ಇದು. ಈಗ ಜಸ್ಟ್ ಇದನ್ನ ತುಂಬಿವಿ, ನೀರು ತುಂಬಿವಿ. ಇವಾಗ ಹಿಂಗೆ ವಿಡಿಯೋನ ನೋಡ್ತಾ ಇರ್ರಿ, ಸರಿನಾ? ಒಂದು ರೊಟ್ಟಿ ಬೇಯ್ಲಿ, ಬೆಂಕಿ ಒಟ್ಟಿ ಒಂದು ರೊಟ್ಟಿ ಬೆಂದ ತಕ್ಷಣ ತೋರಿಸ್ತೀನಿ ನಿಮಗೆ. ಹಾ, ಇವಾಗ ಸೈಕಾಗಿರೋ ಈ ಮೀನನ್ನ ಈಗ ನಮ್ಮಮ್ಮ ಕೊಯ್ದು ಹಂಗೆ ಬಾಣಿಗೆ ಹಾಕ್ತಾಳೆ. ಈಗ ಬಾಣಿಗೆ ಹಾಕಿ ಈಗ ಮೀನು ಅಂಬ್ರ ರೆಡಿ ಆಕತಿ ಇನ್ನೊಂದು ಸ್ವಲ್ಪ ಹೊತ್ತು. ನಮ್ಮ ಅಪ್ಪಾಜಿ ಎಂತ ಮಾಡ್ತಾ ಇದೀಯ ಅಪ್ಪಾಜಿ?
ಕುಡ್ಗಲ್ ಹುಡುಕ್ತಾ ಇದ್ದೀನಿ ಮೀನು ಕೊಯ್ಯಕ್ಕೆ.
ನೀನು ಕೊಯ್ತೀಯಾ?
ಅಲ್ಲ, ಅಮ್ಮ ಕೊಯ್ತಾಳೆ, ನಾನು ನೋಡ್ತೀನಿ.
ಎಲ್ಲೈತೆ ಕುಡ್ಗಲ್ಲು?
ಏನ ಸಿಗ್ತಾ ಇಲ್ಲ.
ಮತ್ ಮೀನ್ ಹೋಗ್ಬೋದು.
ನಾನು ಇಲ್ಲಿಂದ ಎದ್ದೋದೆ ಅಂದ್ರೆ ಗೈಸ್ ಮೀನ್ ಕಡೆಗೆ ಹುಡುಕ್ಬೇಕು, ಬೆಕ್ಕು ಕಚ್ಕಿಕ್ಕವು. ಸುಟ್ಲು ನೋಡ್ರಿ ರೊಟ್ಟಿ ಇವಾಗ ದೊಡ್ಡಗಾಯ್ ಐತಿ. ಈ ರೊಟ್ಟಿನ ಈಗ ಹಾಕು, ಹಂಚಿಗೆ ಹಾಕ್ತಾಳೆ ಈಗ.
ತಡೀರಿ, ಬೆಂಕಿನೇ ಹತ್ತ ಇಲ್ಲ.
ಬೆಂಕಿ ಹತ್ತ ಇಲ್ಲ, ಬೆಂಕಿ ಹತ್ತ ಇಲ್ಲ.
ಭಾರಿ ಬೇಜಾರ.
ಕತ್ತಿ ಕುಡ್ಗಲ್ ಬೇರೆ ಕಳೆದೋಗೈತೆ ನಮ್ಮ ಅಮ್ಮಂದು. ಈಗ ಮೀನು ತೊಳೆಯೋಣ ಅಂದ್ರೆ ಕುಡ್ಗಲ್ ಸಿಗ್ತಾ ಇಲ್ಲ. ಈ ಸಣ್ಣ ಓ ಕುಡ್ಗಲ್ ಸಿಕ್ತು ಗೈಸ್. ಗೈಸ್ ಫುಲ್ಲು ಈಗ ಚಿತಲ್ ಪತಲ್ ಈಗ ಕುಡ್ಗಲ್ ಸಿಕ್ಬಿಟ್ಟೈತೆ. ನಮ್ಮ ಅಮ್ಮ ಈಗ ಯುದ್ಧಕ್ಕೆ ರೆಡಿ ಆಗ್ಯಾಳೆ. ನಮ್ಮ ಅಮ್ಮನ ಫಾಲೋ ಮಾಡ್ತೀನಿ ಗೈಸ್ ಈಗ ಒಂದು ಸೆಕೆಂಡ್.
ಎಲ್ಲಿ ಹೋಗ್ತಾ ಮತ್ತೆ ಕುಡ್ದು?
ಗೈಸ್ ಕ್ಯಾಮ್ರಾಮನ್ ಆದರೆ ಎಷ್ಟು ಕಷ್ಟ ಇರುತ್ತೆ ನೋಡ್ರಿ ನೀವೆಲ್ಲರೂ.
ಏ ಕುಡ್ಗಲ್ಲ ಐತಿ, ನೀರ್ ತರ್ರೆ.
ನಿಮ್ಮನೆಗೂ ನೀವು ಹಿಂಗೆ ಮಾಡ್ತೀರಾ?
ಅಲ್ಲ, ನಿನ್ ತಲೆಗೆಟ್ಟಿದ್ ನೀರು ಅಲ್ಲಿ ಹಾಕೋದ್ ಬಿಟ್ಟು ಮೀನ್ ತೊಳೆಯಲ್ಲ ನೀ.
ಈಗ ಮೀನು ತೊಳೆಯಕ್ಕೆ ಬಂದೇ ಬಿಡ್ತೇವೆ, ನೀರಿಲ್ಲ ಈಗ ಇಲ್ಲಿ ಈಗ ನೀರು ತನ್ಕೊಂಬೇಕು ಗೈಸ್. ಪಪ್ಳ ಗಿಡ ನೋಡ್ರಿ, ಸಾಮಾನ್ಯ ಇಲ್ಲ ನಮ್ಮ ಪಪ್ಳ ಗಿಡ. ಇಲ್ಲೊಂದು ಐತಿ, ಆಮೇಲೆ ಅಲ್ಲೊಂದು ಐತೆ, ಅಲ್ಲಿ ಕಾಣಿಸ್ತೈತಲ್ಲ ಅಲ್ಲೊಂದು ಐತಿ ಪಪ್ಳ ಗಿಡ. ಇದು ಬೂದಿ ಇದೈತಲ್ಲ, ಇದು ಬೂದಿ. ಈ ಬೂದಿನ ಇದಕ್ಕೆ ಹಾಕಿಬೇಕು. ಈ ಬೂದಿ ಹಾಕಿಂದ ಹೋದ್ರೆ ಜಾರದಿಲ್ಲ ಅಲ್ಲಮ್ಮ?
ಹ್ಮ್, ಜಾರ್ತಾವ.
ಬೂದಿ ಹಾಕಿಂದು. ಹಾಂ
ಬೂದಿ ಹಾಕಿನವ್ರು ಕೊಯ್ಯಕ್ಕಾಗೋದಿಲ್ಲ, ಜಾರಿ ಜಾರಿ ಹೋಗ್ತಾವ.
ಹಾಂ, ಈಗ ಅದೇ ಬೂದಿ ಹಾಕಿಂದ ಈಗ ಕೊಯ್ತಾಳೆ ಈಗ. ಈಗ ಇದನ್ನೆಲ್ಲ ಇದನ್ನ ಮಾಡಿ ಕೊಯ್ಲಿ. ಈಗ ಬರ್ರಿ ರೊಟ್ಟಿ ಹಾಕ್ಲ ನೋಡ್ಕೊ ಬರೋಣ ನಾವು. ನಮ್ಗೆ ಎಷ್ಟು ಕಷ್ಟ ಐತಿ ಗೊತ್ತಾ ಲಾಗಿಂಗ್ ಮಾಡೋದು. ಬರ್ರಿ ರೊಟ್ಟಿ ಕೊಯ್ಲ ಅಂತ. ನಾನಂತೂ ಚಲೋ ಕಾಣೋದಿಲ್ಲ, ಯಾಕಂದರೆ ಮೈಯೆಲ್ಲ ಫುಲ್ ಇದಾಗ್ಬಿಟ್ಟೈತಿ. ನಿನ್ನೆ ನಾನು ಮಾನಸಿಗೆ ಅಂತ ಹೇಳಿ ಕೌಳಿಕಾಯಿ ತಗೊಬಂದಿದ್ದೆ. ಇದು ಕೌಳಿಕಾಯಿ ನೋಡ್ರಿ, ಈ ಕೌಳಿಕಾಯಿ ಎಲ್ಲ ಹಣ್ಣಾಗಿವೆ, ಕಾಯಾಗಿದ್ದವು, ಅದಕ್ಕೆ ಕೊಯ್ಕೊ ಬಂದೀನಿ. ಬೆಂಕಿ ಹತ್ತನ್ರಿ, ಬೆಂಕಿ ಹತ್ತ ಇಲ್ಲ. ಅಮ್ಮ ಎಂತ ತರ್ಬೇಕಂದೆ? ನಮ್ಮಮ್ಮ ಆಲಿಮನ್ ಬಾಂಡ್ಲಿ ತರ ಕೇಳಳೆ. ಎಲ್ಲೈತಮ್ಮ ಆಲಿಮನ್ ಬಾಂಡ್ಲಿ?
ಒಳಗ್ ಸ್ಟ್ಯಾಂಡ್ ಮೇಲೆ ಕೆಳಗೈತ್ ನೋಡು.
ಒಳಗೆ ಸ್ಟ್ಯಾಂಡ್ ಮೇಲೆ ಕೆಳಗೈತಂತೆ ಆಲಿಮನ್ ಬಾಂಡ್ಲಿ. ಬಾಂಡ್ಲಿ
ಚಾಪ್ಲ್ಯಾಗ ಐತಲ್ಲ ಅತ್ತಬ.
ಎಲ್ಲಿ?
ಗುಂಡೆ ಅಂತ ಬೇಡ, ಚಾಪ್ಲ್ಯಾಗ ಐತಲ್ಲ.
ಚಾಪ್ಲೆಗೆ ಅಂದ್ರೆ? ಚಾಪ್ಲೆಗೆ ಅಂದ್ರೆ ಇದಮ್ಮ?
ಹಾ ಹಾ,
ಇದಾ ಗೈಸ್, ಇದೇನೋ ಚಾಪ್ಲೆಗೆ ಐತಂತ ನೋಡಿ ಕೇಳ್ರಿ. ಚಾಪ್ಲಿ ಅಂದ್ರೆ ಎಂತದಮ್ಮ? ನಂಗೆ ಚಾಪ್ಲಿ ಅಂದ್ರೆ ಎಂತ ಅಂತ ಗೊತ್ತಿಲ್ಲ. ಇದು ನಮ್ಮ ದೊಡ್ಡ ತೆಂಗಿನ ಮರ ಇದು.
ಗುಂಡ್ಯಾಗಿಲ್ಲ ಸ್ವಲ್ಪ.
ಇದು ಸಣ್ಣ ತೆಂಗಿನ ಮರ, ಇದು ಕಡ್ಸ್ಬೇಕು, ಇದು ಹಾಳಾಕೈತೆ. ತಗೋ ಇಲ್ಲಿರ್ತೀನಿ ಗೈಸ್, ನೋಡಿ ಕೇಳ್ರಿ ಹೆಂಗೆ ಕೆಲಸ ನಡೀತಾ ಇದೆ ಅಂತ ಹೇಳಿ. ಹಿಂಗೆ ಕೆತ್ತಿ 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 ಇವು ಕೆತ್ತರೊಳಗೆ ಒಂದು ದಿವಸ ಆಕೈತಿ. ಇದು ಕೆತ್ತೆಲ್ಲ ಮುಗಿದ್ಮೇಲೆ ತೋರಿಸ್ತೀನಿ ಗೈಸ್. ಕಾಣಿಸ್ತೈತೆ ನಿಮಗೆ ಈ ಬದನೆಕಾಯಿ ಗಿಡ ನೆಟ್ಟು ಇವಾಗ ಎಷ್ಟು ವರ್ಷ ಆತನಮ್ಮ?
2 ವರ್ಷ ಆಗತ್ತ.
2 ವರ್ಷ ಆಕತ್ತಂತೆ. ಆದರೆ ಬದನೆಕಾಯಿ ಬಿಟ್ಟವೆ, ಬದನೆಕಾಯಿ ಕೊಯ್ಯರ್ ಗತಿ ಇಲ್ಲ ನಮ್ಮ ಮನೆಗೆ.
ಬದ್ನೆಕಾಯಿ ಇಷ್ಟಿದೆಲ್ಲ ಅದು ಇದಾಗಿ ಹೋತು.
ಏನು ಹೇಳೋಣ ಗೈಸ್, ಎಂತ ಗೊತ್ತಾ?
ಈಗ ಮತ್ತೆ ಬಿಡಕಾಯ್ತು, ಬೀತ್ ಹೋಗೈತೆ ಅದು.
ಇಲ್ಲೊಂದು ಬಾರಿ ಬಿಟ್ಟತ್ ನೋಡ್ರಿ ಇಲ್ಲಿ ಗೈಸ್, ಬಾರಿ ಹೂ ಬಿಟ್ಟೈತಿ ಇಲ್ಲೊಂದು. ಬರ್ರಿ ಇವಾಗ ಪಕ್ಕ ರೊಟ್ಟಿ ಆಗಿರ್ತೈತಿ, ನಾವು ರೊಟ್ಟಿ ತಿನ್ನೋಣ ಸರಿನಾ?
ಭಾಳ ಬಿಟ್ಟಿವಿ.
ಅಲ್ಲ ರೊಟ್ಟಿ ಆತಾ ಪಾಪ?
ಹಾಕಿ
ಅಯ್ಯೋ ದೇವ್ರೆ ಗೈಸ್, ನಾನು ಅಲ್ಲಿ ಮೀನು ನೋಡ್ಕಿ ಬರೋಳಗೆ ಹಂಚಿಗೆ ನನಗೆ ಕಾಣ್ದಂಗೆ ರೊಟ್ಟಿ ಹಾಕ್ಬಿಟ್ಟಾರೆ ನೋಡಿ. ಇದು ಹಂಚು ಸರಿನಾ? ಹಂಚ್ ಮೇಲೆ ರೊಟ್ಟಿ, ರೊಟ್ಟಿಗೆ ಮೀನು ಸಾರು, ಅಮೃತ. ತಿಂತಾ ಇದ್ರೆ ಸ್ವರ್ಗಕ್ಕೆ ಮೂರೇ ಗೇಣು, ಮಸ್ತಾಗಿರುತ್ತೆ. ಹಿಂಗೆ ರೊಟ್ಟಿ ತಟ್ಟದೈತಿ, ಬಡಿಯೋದು ಹಾಕೋದು ಅಷ್ಟೇ ಅಲ್ಲನೇ? ಎರಡು ಮಾತು ಹೇಳಿ, ಇದು ರೊಟ್ಟಿ ಬಗ್ಗೆ ಏನಾದರೂ ಗೊತ್ತಿದೆಯಾ ನಿಮಗೆ?
ರೊಟ್ಟಿ ಬಗ್ಗೆ ಏನ್ ಮಾತು ಹೇಳ, ನಂಗೆ ಏನೂ ಗೊತ್ತೇ ಇಲ್ಲ. ರೊಟ್ಟಿ ಮಾಡೋದೊಂದೇ ಗೊತ್ತು.
ಅಷ್ಟೇ.
ಮೊನ್ನೆ ಪರೋಟ ಮಾಡಿತ್ತು ನಮ್ಮ ಅಪ್ಪಾಜಿ, ಬೆಂಕಿ ಪರೋಟ.
ಎಂತ ಮಾಡಿದ್ದೆ ಅಪ್ಪಾಜಿ?
ಪರೋಟ ಮಾಡಿದ್ದೆ ಮೊನ್ನೆ, ಬೆಂಕಿ ಪರೋಟ.
ಎಂದು?
ಒಳ್ಳೆ ಸೂಪರ್ ಇತ್ತು. ಮೊನ್ನೆ ನಮ್ಮ ಮಗಳು ಯಜಮಾನ್ರು ಹೋಗ್ಬೇಕಾರೆ ಬೆಳಗಾವಿಗೆ.
ಹಾಂ, ಪರೋಟಕ್ಕೆ ಎಂತ ಮಾಡಿದ್ದೆ?
ಪರೋಟಕ್ಕೆ ದಾಲ್ ಫ್ರೈ ಮಾಡಿದ್ದೆ, ಮಸ್ತಾಗಿತ್ತು.
ಸೂಪರ್ ಅಲ್ಲ?
ಸೂಪರ್ ಅಂದ್ರೆ ಸೂಪರ್.
ಇಬ್ರು ದಾಲ್ ಫ್ರೈ ಮಾಡಿತ್ತಂತ ಅಪ್ಪಾಜಿ, ಮಸ್ತಾಗಿತ್ತು ಗೈಸ್. ಗೈಸ್, ಎಲ್ಲದಕ್ಕಿಂತ ಮುಂಚೆ ನಾನು ಫಸ್ಟ್ ಹಲ್ತಿಕ್ ಮಕ್ಕ ತೊಳೆದು ಬಿಡ್ತೀನಿ. ಇವಾಗ ಬಿಸಿ ಬಿಸಿ ರೊಟ್ಟಿ ರೆಡಿಯಾಗಿದೆ. ಎರಡು ರೊಟ್ಟಿ, ಇದು ಮೂರನೇದು ಬೇಯ್ತೈತೆ. ಇವಾಗ ಅಲ್ಲಿ ನೋಡ್ಕೊಂಬರೋಣ ಬರ್ರಿ. ಈಗ ನಮ್ಮಮ್ಮ ಮೀನು ಎಷ್ಟು ತೊಳೆದು ಮುಗಿಸ್ಯಾಳೆ ಏನಾತು ಅಂತ ಹೇಳಿ ನೋಡ್ಕೊಂಡ್ರೆ. ಅಮ್ಮ ತೊಳೆದತ್ತು ಮೀನು ತೊಳೆದತ್ತ ಐತೆ ಗೈಸ್. ಇಲ್ಲಿ ಕಟ್ ಮಾಡಿ ನೀರೇ ಹಾಕಿಟ್ಟಾಳೆ.
ಮಾಡ್ತಲೇ ಇದ್ದಾಳೆ.
ಎಷ್ಟಿದಾವೆ? ಇನ್ನೂ ಸುಮಾರು ಮೀನು ತೊಳೆಯೋ ಇದಾವೆ. ಅದೇ ಕತ್ತಿ ಮ್ಯಾಣ ಅಂತಿದ್ದಕ್ಕೆ ಕತ್ತಿ ಸುಡ್ತಾ ಇದೀವಿ.
ಅದೇ.
ಕತ್ತಿ ಸುಟ್ರೆ ಮ್ಯಾಣಲ್ಲ ಹೋಗತ್ತೆ ಅಲ್ಲ ಪಜೆ?
ಹ್ಞೂ.
ಹಾಂ.
ಅದಕ್ಕಾಗಿ ಕೊತ್ತಿ ಸುಟ್ಟು ಒರೆಸ್ಬಿಟ್ರೆ ಆತು, ಯಾವ್ದಾರು ಗೋಣಿ ಚಿಪ್ ತಗೊಂಡು.
ಹಾಂ. ಹಾಂ, ಅಷ್ಟೇ.
ಈ ಕತ್ತಿ ಸುಟ್ಟು ವರ್ಷದಡ್ಡಿಲ್ಲ, ನಮಗ್ ತಾಕ್ಸ್ಬಿಟ್ರೆ ಅಂತ
ಹೇಳು
ಶಿಸ್ತು. ಅದೇ
ಹೇಳು ಹೇಳು.
ನಮಗ್ ಭಯ.
ಕತ್ತಿ ನಮಗೆ ತಾಕ್ಸ್ರೆ ಸ್ವರ್ಗ. ಗೈಸ್, ಇವಾಗ ರೊಟ್ಟಿ ಸುಮಾರು ರೆಡಿ ಆಗ್ಯಾವೆ. ರೊಟ್ಟಿ ಸುಟ್ಟಳು ಇವಳು. ಎಷ್ಟು ರೊಟ್ಟಿ ಸುಟ್ಟಿಯ?
ಒಂದ್ ಐದಾರು.
ಐದಾರು ರೊಟ್ಟಿ ಸುಟ್ಟ.
ಬೆಂಕಿ ಫುಲ್ ಅವಾಗ ಹತ್ಲೇ ಇಲ್ಲ, ಇವಾಗ ಫುಲ್ ಜೋರ್ ಆಯ್ತು, ಅದಕ್ಕೆ ರೊಟ್ಟಿ ಹತ್ತ.
ಜೋರ ಹತ್ತೈತಿ. ಅಂದ್ರೆ ಹಂಚ್ ಕಾದತ್ತಿ ಈಗ. ಗೈಸ್, ಇವಾಗ ರೊಟ್ಟಿ ರೆಡಿ ಆಯ್ತು. ರೊಟ್ಟಿ ಆವಾಗಲೇ ರೆಡಿ ಆಗೈತೆ. ಮೀನ್ ಸಾರು ನೋಡ್ರಿ, ಮೀನ್ ಸಾರು ಹಿಂಗೆ ರೆಡಿ ಆಗೈತೆ. ಇದು ಮೀನ್ ಸಾರ್ದು ಬಾಣ್ಗೆ. ಇನ್ನು ಮೀನು ಈ ಬಾಣ್ಗೆಲ್ಲಿ ಒಂದು ರೆಡಿ ಮಾಡೋದೈತೆ. ಈ ಬಾಣ್ಗೆ ರೆಡಿ ಆಯ್ತು ಅಂದರೆ ರೆಡಿ ಅಷ್ಟೇ ಅಲ್ಲ, ಅಷ್ಟೇ. ಮೀನು ತೊಳ್ದಳು ಇವಳು, ರೊಟ್ಟಿ ಸುಟ್ಟಳು ಇವಳು, ಸಾರು ಮಾಡಿದ್ದು ಮಾತ್ರ ನಾನು.
ಹಾ, ಸಾರಿಗ್ ಮಸಾಲ
ಮೀನು ತಂದಿದ್ದು ನಮ್ಮ ಅಪ್ಪಾಜಿ.
ಮೀನು ತಂದಿದ್ದು ಅಪ್ಪಾಜಿ.
ಮಾಡಿ.
ಈಗ ತಿಂತ ಕುಂತಿದ್ದ ಅಪ್ಪಾಜಿ ಫಸ್ಟ್.
ಹಾಂ, ಅಷ್ಟೇ ಫಸ್ಟ್.
ಮಸಾಲ ಮಾಡಿದ್ ನಾನು ಸಾಂಬಾರಿಗೆ.
ಹಾಂ, ಸಾಂಬಾರಿಗೆ ಮಸಾಲ ಮಾಡಿದ್ದು ಇವಳು, ಸಾರು ಮಾಡಿದ್ದು ಮಾತ್ರ ನಾನು ಅಲ್ಲಮ್ಮ?
ಇಲ್ಲ.
ನೀನಲ್ಲ, ದೊಡ್ಡವ ದೊಡ್ಡವ ದೊಡ್ಡವ.
ಸಾರು ಮಾಡಿದ್ದಾರ? ಸಾರು ಮಾಡಿದ್ದು ನಮ್ಮ ದೊಡವ. ಇಲ್ಲಿಗೆ ಲಾಗ್ಸ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಚೆನ್ನಾಗೈತೆ?
ಸೂಪರ್ ಅಂದ್ರೆ ಸೂಪರ್.
ಪಕ್ಕ.
ಮಸ್ತ್.